ನಾವು ನೀವೆಲ್ಲ ಮಾತುಗಳನ್ನು ಕೇಳೋಣ. ಸೀದಾ ಕೊಡು, ಸೀದಾ ಕೊಡು.
ನೀವು ಹೆಂಗೆ ಇವತ್ತ ಮಠದ ಗುರುಕುಲದಾಗ ಕುಂತು ಪ್ರಸಾದವನ್ನು ತೆಗೆದುಕೊಂಡು ಅಭ್ಯಾಸ ಮಾಡ್ತಾ ಇದ್ದೀರಲ್ಲ, ಹಾಗೆ ನಾನು ನಿಮ್ಮಷ್ಟಿದ್ದಾಗ ಮಠದೊಳಗೆ ಉಳ್ಕೊಂಡು ಪ್ರಸಾದ ಸೇವನೆ ಮಾಡಿ ಶಿಕ್ಷಣವನ್ನು ಪಡೆದು ನಾನು ಶಿಕ್ಷಕನಾದೆ. ಹಂಗೆ ತನ್ನಷ್ಟಕ್ಕೆ ತಾನು ಕಡಿಮೆ ಅಂತ ಯಾರು ತಿಳಿಬಾರ್ದು. ನಾನು ಏನಾದರೂ ಒಂದು ಉಚ್ಚ ಸ್ಥಾನಕ್ಕೆ ಹೋಗ್ತೀನಿ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಗುರಿ ಇಟ್ಕೋಬೇಕು. ನನ್ನ ಗುರಿ ಏನಿತ್ತು ಅಂದ್ರೆ, ಯೂನಿವರ್ಸಿಟಿ ಪ್ರೊಫೆಸರ್ ಆಗಬೇಕು, ಲೆಕ್ಚರರ್ ಆಗಬೇಕು ಅಂತ ನನ್ನ ಗುರಿ ಇತ್ತು. ಭಾಳ ದೊಡ್ಡ ಗುರಿ ಇಟ್ಕೊಂಡಿದ್ದೆ. ಆದ್ರೆ ನಾನು ಪ್ರೈಮರಿ ಶಿಕ್ಷಕ. ಆ ಗುರಿ ನಾವು ಎಷ್ಟು ದೊಡ್ಡದು ಇಟ್ಕೋತೇವಲ್ಲ, ಅಷ್ಟು ಗುರಿ ಮುಟ್ಟಬೇಕಾದ್ರೆ ಅಷ್ಟೇ ಏನದ ಅಂದ್ರೆ ನಾವು ಬಹಳ ಪ್ರಯತ್ನ ಮಾಡಬೇಕು. ಆ ಪ್ರಯತ್ನ ಹಿಂದಕ್ಕೆ ಬರ್ಲಿಕ್ಕೆ ಕಾರಣ ಏನು ಅಂದರೆ, ಕುಟುಂಬದಲ್ಲಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು. ಕುಟುಂಬದಲ್ಲಿ ಸಮಸ್ಯೆಗಳಿದ್ವು, ಬಡತನ ಅಂತಕ್ಕಂಥದ್ದು ಹೇಳ್ತಿಲ್ಲ. ನೀವೆಲ್ಲ ಬಡವರಾಗಿರ್ತಕ್ಕಂಥ ರೈತ ಕಾರ್ಮಿಕರ ಮಕ್ಕಳು. ನಿಮ್ಮ ತಾಯಿ ತಂದೆ ಇಲ್ಲಿ ತಂದು ಯಾಕೆ ಬಿಟ್ರು? ಅವ್ರಿಗೊಂದು ಫೀಸ್ ಕೊಡ್ಲಕ್ಕಾಗಲ್ಲ, ಅವ್ರಿಗೆ ಬಟ್ಟೆ ಹೊಲಿಸ್ಲಕ್ಕಾಗಲ್ದು, ಮಕ್ಕಳಿಗೆ ಸರಿಯಾದ ಟೈಮಿಗೆ ಪ್ರಸಾದ ಕೊಡ್ಲಕ್ಕಾಗಲ್ದು. ಅದ್ರ ಸಲುವಾಗಿ ಏನು ಮಾಡೋಣಪ್ಪ? ಹಿರೇಮಠ ಸಂಸ್ಥಾನದಾಗ ಅಪ್ಪವರು ಮಕ್ಕಳಿಗೆ ಬೆಳೆಸ್ತಾರ, ಒಳ್ಳೆ ಪ್ರಸಾದ ಕೊಡ್ತಾರ, ಒಳ್ಳೆ ಶಿಕ್ಷಣ ಕೊಡ್ತಾರ ಅಂತೇಳಿ ನಿಮ್ಮ ತಾಯಿ ತಂದೆ ತಂದು ಇಟ್ಟು. ಆದರೆ ಇವತ್ತು ನಿಮ್ಮ ತಾಯಿ ತಂದೆ ಇಟ್ಟಿರ್ಕ ನಿಮ್ಮ ಜೀವನ ಸಾರ್ಥಕ ಆಗ್ಬೇಕಾದ್ರೆ ಏನು ಮಾಡಬೇಕು? ನೀವು ಒಳ್ಳೆ ಶಿಕ್ಷಣ ಪಡಿಬೇಕು, ಗುರುಗಳ ಮಾರ್ಗದರ್ಶನದಾಗ ನಡಿಬೇಕು, ನಿಮ್ಮದು ಅಭ್ಯಾಸದಲ್ಲಿ ಸತತವಾಗಿರ್ತಕ್ಕಂಥ ಪ್ರಯತ್ನ ಇರಬೇಕು. ಅಂದಾಗ ಮಾತ್ರ ನಿಮ್ಮ ಪ್ರಗತಿ, ನಿಮ್ಮ ಏಳಿಗೆ ಆಗ್ಲಿಕ್ಕೆ ಸಾಧ್ಯ. ಅದಕ್ಕಾಗಿ ಗುರು ಹಿರಿಯರ ಮಾತು, ತಂದೆ ತಾಯಿಯ ಮಾತು ಎಂದೂ ಮರಿಬಾರ್ದು. ಅವರ ಮಾತಿಗೆ ಬಹಳ ಬೆಲೆ ಕೊಡಬೇಕು, ಗೌರವ ಕೊಡಬೇಕು. ಮತ್ತು ನಿಮ್ಮ ಹತ್ತಿರ ಯಾರು ಬರ್ತಾರೆ, ಬಂದಾಗ ಅವ್ರ ಜೊತೆಯಲ್ಲಿ ಸರಿಯಾದ ನಾಲ್ಕು ಮಾತಾಡ್ಬೇಕು, ಒಳ್ಳೆ ಮಾತಾಡ್ಬೇಕು. ಬರ್ರಿ ಅಂತಂದ್ರಿ ಅಂದ್ರೆ, ಏ ಹುಡುಗ ಹುಷಾರನ್ನ ಅಂತ, ಯಾಕೆ ಬಂದಿರಿ ಅಂತ ಕೇಳಿದ್ರೆ, ಯಾಕೋ ಹಿಂಗೆ ಕೇಳತ್ತಾನ. ಹೌದಾ? ಅದಕ್ಕಾಗಿ ನಮಗೆ ಮಾತು ಏನು ಮಾಡ್ತದ? ಮೇಲಕ್ಕೂ ಹೋಯ್ತದ, ಮಾತು ಕೆಳಕ್ಕೂ ಹೋಯ್ತದ. ನಮ್ಮ ಜೀವನದಾಗ ಮಾತಿಗೆ ಬಹಳ ಬೆಲೆ ಅದ. ಮಾತು ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರಬೇಕು, ನುಡಿಯೊಳಗಾಗಿ ನಡೆಯುತ್ತಿದ್ದರೆ ಮೆಚ್ಚನಾ ಪರಮಾತ್ಮ ಅಂತ. ಅದಕ್ಕಾಗಿ ಮಾತು ನಮ್ಗೆ ಏನು ಮಾಡ್ತದ? ಜಗಳನೂ ತರಿಸ್ತದ. ಮಾತು ನಮ್ಗೆ ಗೆಳೆತನೂ ಮಾಡಿಸ್ತದ. ಮಾತು ನಮ್ಗೆ ಏನು ಮಾಡ್ತದ?
ಒಳ್ಳೆತನವನ್ನು ಕಲಿಸ್ತದೆ, ಮಾತನ್ನೋದು ಕೆಟ್ಟತನವನ್ನು ಕಲಿಸ್ತದೆ. ಅದಕ್ಕಾಗಿ ಮನುಷ್ಯನ ಚರಿತ್ರೆಯನ್ನು ಎದರ ಮೇಲೆ ಗೊತ್ತಾಯ್ತಂದ್ರೆ ಅವನ ಭಾಷೆ ಮೇಲೆ ಗೊತ್ತಾಗ್ತದೆ. ಅವ ಶಿಕ್ಷಣ ಏನು ಪಡೆದಾನ, ಅವನ ಭಾಷೆ ಹೇಗದ ಅಂತೇಳಿ ನಾವು ತಿಳ್ಕೊಬೇಕಾದ್ರೆ ಅವನ ಮಾತಿನಿಂದ ತಿಳ್ಕೊತೀವಿ. ಅದಕ್ಕೆ "Face is index of the mind" ಅಂತ ಹೇಳ್ತಾರೆ. ಅವನ ಮುಖ ನೋಡಿದ ಕೂಡಲೇ ಅವ ಎಂಥ ಮನುಷ್ಯನ, ಅವ ಯಾವ ಚಾರಿತ್ರ್ಯ ಉಳ್ತಕ್ಕಂಥ ವ್ಯಕ್ತಿ ಅನ್ನತಕ್ಕಂಥ ಮುಖದ ಮೇಲೆ ಗೊತ್ತಾಗ್ತದೆ. ಹಂಗೆ ನಾವು ಯಾವಾಗಲೂ ಹಸನ್ಮುಖನಾಗಿರ್ಬೇಕು. ಹಸನ್ಮುಖನಾಗಿದ್ದರೆ ನಿಮ್ದು ಎಂಥ ಸಮಸ್ಯೆ ಇದ್ರೂ ದೂರ ಆಗ್ತದೆ. ನೀವು ಅಪ್ಪರ ಮೇಲೆ ಹೋಗೋದಿತ್ತು, ನಕ್ಕೋತ ಹೋಗಿ, ಅವಾಗ ಬೆನ್ನು ಬಡಿತಾರೆ ಅಪ್ಪರು, ಯಾಕೆ ಬಂದಿರಪ್ಪ ಅಂತ ಕೇಳ್ತಾರೆ. ನೀವು ಅಳಂಬಾರಿ ಮಾಡ್ಕೊಂಡು ಹೋಗ್ರಿ, ಆವಾಗ ಅಪ್ಪರು ಸಿಟ್ಟಿಗೆ ಬರ್ತಾರೆ. ನಕ್ಕೋತ ಇರ್ಬೇಕು ಯಾವಾಗಲೂ, ಮನಸ್ಸು ಪ್ರಫುಲ್ಲ ಆಗಿರ್ಬೇಕು. ಅದಕ್ಕೆ ಆನಂದಮಯ ಜೀವನ ಅಂತ. ಎಂಥ ಕಷ್ಟ ಬಂದ್ರೆ, ಈಗಾಗಲೇ ಹೇಳಿದ್ರು, ಕಷ್ಟ ಬಂದ್ರೂ ಇದು ಹೋಗ್ತದ, ಅದು ಶಾಶ್ವತ ಅಲ್ಲ. ಸುಖ ಬಂದ್ರೂ ಶಾಶ್ವತ ಅಲ್ಲ. ಅದಕ್ಕಾಗಿ ಇದು ಏನಾಗ್ತದ? ಬದಲಾಗ್ತದ. ಯಾವುದು ಸ್ಥಿರ ಇಲ್ಲ. ಈಗ ಹೇಳಿದ್ರು ಸರ್, ಕೆಂಬಲ್ಲಿ ಕಾಮಣ್ಣ ಸರ್, ಯಾವುದು ನಮ್ಗೆ ಬಡತನ ಬಂದ್ರಂದ್ರೆ ಏನು ತಿಳ್ಕೊಬೇಕು? ಇದು ಬದಲಾಗ್ತದ ಅಂತ ತಿಳ್ಕೊಬೇಕಂತ ಹೇಳಿ. ಶ್ರೀಮಂತಿಕೆ ಬಂದ್ರಂದ್ರೂ ಇದು ಬದಲಾಗ್ತದ ಅಂತ ತಿಳ್ಕೊಬೇಕು. ಈಗ ನಮ್ಮ ನೌಕರಿ ಸಿಕ್ತು, ನಾವು ಹಂಗೆ ಇದ್ದೇವೆ, ಇದು ಒಂದಿನ ಬದಲಾಗ್ತದ ಅಂತ ತಿಳ್ಕೊಂಡೇ ನೌಕರಿ ಮಾಡಿದ್ದೇವೆ ನಾವು. ನಾವು ನೌಕರಿಯಿಂದ ಕೆಳಗೆ ಇಳಿತೇವೆ ಅಂತಕ್ಕಂಥದ್ದನ್ನು ಪರಿಜ್ಞಾನ. ಆದರೆ ಇರೋ ತನಕ ನಾವು ಒಳ್ಳೆ ಕಾರ್ಯವನ್ನು ಮಾಡಬೇಕು. ಅದಕ್ಕಾಗಿ ಗುರು ಹಿರಿಯರದು, ತಾಯಿ ತಂದೆದು ಎಲ್ಲ ಒಂದು ತಾವು ಒಂದು ಹೆಸರು ಬೆಳೆಸ್ಬೇಕಂತಂದ್ರೆ ಈಗ ನೀವು ಸತತವಾಗಿ 25 ವರ್ಷ ನಿಮ್ಮ ಆಯುಷ್ದಾಗ 25 ವರ್ಷ ಸತತವಾಗಿ ಅಭ್ಯಾಸ ಮಾಡಿ. 25 ವರ್ಷ ನೀವು ಸರಿಯಾದ ಅಭ್ಯಾಸ ಮಾಡಿದ್ರಿ ಅಂದ್ರೆ ಮುಂದಿನ 75 ವರ್ಷ ಸುಖವಾಗಿ ಬಾಳ್ತೀರಿ. ಈಗ 25 ವರ್ಷ ನೀವು ಹುಡುಗಾಟಿಕೆ ಮಾಡಿದ್ರಿ, ಆರಾಮ್ ಮಾಡಿದ್ರಿ, ಎಂಜಾಯ್ ಮಾಡಿದ್ರಿ, ನಗೆದ್ರಾಗ, ಕುಡಿಯೋದ್ರಾಗ, ಚಿಡಿಯೋದ್ರಾಗ ನಿಮ್ಮ ಸಮಯ ಹಾಕಿದ್ರಿ ಅಂದ್ರೆ ಮುಂದಿಂದು 75 ವರ್ಷ ದುಃಖದ. ಅದಕ್ಕಾಗಿ ನೀವು ಮುಂದಿನ 75 ವರ್ಷ ಸುಖ ಪಡಿತಿರೋ, ಪಡಿಬೇಕಂತೀರೋ, ದುಃಖ ಪಡಿಬೇಕಂತೀರಿ? ಸುಖ ಪಡಿಬೇಕಂತೀರಲ್ಲ? ಆ ಸುಖ ಪಡಿಬೇಕಂತಂದ್ರ ನಿಮ್ಮ ಆಯುಷ್ಯದ 25 ವರ್ಷ ತನಕ ನೀವೇನು ಮಾಡಬೇಕು? ಸದ್ಗುಣಿಗಳಾಗಬೇಕು, ಒಳ್ಳೆ ಅಭ್ಯಾಸ ಮಾಡಬೇಕು, ಏನು ಗುರು ಹಿರಿಯರಿಗೆ ಗೌರವ ಕೊಡಬೇಕು. ಅಂದಾಗ ಮುಂದಿನ 25, 75 ವರ್ಷ ನಿಮ್ಗೆ ಸುಖವಾಗಿ ನಡೀತಾವ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇಲ್ಲಿವರೆಗೆ ಮಾತಾಡಲಿಕ್ಕೆ ಅನುವು ಮಾಡಿಕೊಡ್ತಕ್ಕಂಥ ಬಾಬುರಾವ್ ಸರ್, ನಮ್ಮ Shantayya Swami ಅವರಿಗೂ, ಮತ್ತು ಅಲ್ಲಿ ನಮ್ಮ ಫಿಸಿಕಲ್ ಡೈರೆಕ್ಟರ್ ಸರ್ ಬಂದಾರ, ಇಲ್ಲಿ ನಮ್ಮ ಅಕ್ಕವ್ರು ಬಂದಾರ, ಎಲ್ಲರೂ ನನ್ನ ನಾಲ್ಕು ಮಾತನ್ನು ಕೇಳಿದ್ದಕ್ಕಾಗಿ ನಿಮಗೂ ಸಹಿತ ಧನ್ಯವಾದ ಹೇಳಿ ನನ್ನ ನಾಲ್ಕು ಮಾತು.
ಎಲ್ಲ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಮ್ಮ ಕಾಶಿನಾಥ್ ಭೂರೆ ಸರ್ ಅವರು ಕೂಡ ಭಾಳ ಅತ್ಯುತ್ತಮವಾದಂತಹ ತಮ್ಮ ವಿಚಾರಗಳನ್ನು, ನಿಮ್ಮ ಬದುಕಿಗೆ ಉಪಯೋಗವಾಗುವಂತಹ, ನಿಮ್ಮ ಜೀವನಕ್ಕೆ ಉಪಯೋಗವಾಗುವಂತಹ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಈಗ ವಚನ ಮಂಗಲದೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಎಲ್ಲ ಎದ್ದಿಂದ್ರಿ, ನೇರವಾಗಿ ಹೇಳ್ರಿ, ರಾಗಬದ್ಧವಾಗಿ ಸರಿಯಾಗಿ ಹೇಳ್ರಿ. ಹಾಂ.